ಅವರು ನಿವೃತ್ತ ಸರ್ಕಾರಿ ಅಧಿಕಾರಿ. ಮಕ್ಕಳು ಈಗ ಜೊತೆಗಿಲ್ಲ. ಇಬ್ಬರು ಮಕ್ಕಳಿದ್ರೂ ಇಬ್ಬರು ಕೂಡ ದೂರದ ಅಮೆರಿಕದಲ್ಲಿದ್ದಾರೆ. ಪತ್ನಿ ಎರಡು ವರ್ಷಗಳ ಹಿಂದಷ್ಟೇ ತೀರ್ಕೊಂಡಿದ್ರು. ಒಬ್ಬಂಟಿ ಆದರೂ ಕೂಡ ಕೆಲಸದವರು ಆಳು ಕಾಳುಗಳಿರೋದ್ರಿಂದ ಅವ್ರಿಗೂ ಸಮಯ ಹೋಗ್ತಾ ಇತ್ತು. ಜೊತೆಗೆ ಹೊರಗಡೆ ಸ್ನೇಹಿತರು ಕೂಡ ಇದ್ದರು. ಹೀಗಾಗಿ ಅವ್ರಿಗೆ ಜೀವನ ಏನು ಬೇಸರ ಆಗಿರಲಿಲ್ಲ. ಮಕ್ಕಳನ್ನ ನೋಡಬೇಕು, ಮೊಮ್ಮಕ್ಕಳನ್ನ ನೋಡಬೇಕು ಅಂದಾಗ ಆಗಾಗ ಅಮೇರಿಕಕ್ಕೆ ಹೋಗಿ ಒಂದೆರಡು ಮೂರು ತಿಂಗಳು ಅಲ್ಲೇ ಇದ್ದು ಮಕ್ಕಳನ್ನ ಮೊಮ್ಮಕ್ಕಳನ್ನ ಮಾತಾಡಿಸಿ ಅವ್ರ ಜೊತೆಗೆ ಖುಷಿ ಖುಷಿಯಾಗಿ ಜೀವನ ಕಳೆದು ವಾಪಸ್ ಬರ್ತಾಯಿದ್ರು. ಇಲ್ಲಿಗೆ ಬಂದ ಮೇಲೆ ಅವರದ್ದೇ ಬದುಕು ಅವರಿಗೆ. ಆದರೆ ಈ ಒಂದು ಎರಡು ದಿನದಿಂದ ಯಾಕೋ ಅನ್ಯಮನಸ್ಕರಾಗಿದ್ದರು. ಯಾವುದನ್ನೋ ಯೋಚನೆ ಮಾಡ್ತಾಯಿದ್ರು. ಛೇ, ಜನ ಯಾಕೆ ಹೀಗಾದರು ಅವ್ರಿಗವರೇ ಬೈಕೊಳ್ತಾ ಇದ್ರು. ಎಷ್ಟು ಮೋಸ ಮಾಡ್ತಾರೆ, ಅಮಾಯಕರೇನಾದರೂ ಸಿಕ್ಕೇ ಬಿಟ್ಟರೆ ಇವರು ಅವ್ರು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ತಮ್ಮನ್ನೇ ತಾವು ನಿಂದಿಸಿಕೊಳ್ತಾ ಇದ್ರು. ಯಾಕೀಗೆ? ಅದಕ್ಕೆ ಕಾರಣ ಅವರೀಗ ಸಮಯ ಪ್ರಜ್ಞೆ ತೋರಿದ ಕಾರಣದಿಂದ ಅವರು ದೊಡ್ಡದೊಂದು ವಿಪತ್ತಿನಿಂದ ದೂರವಾಗಿದ್ದರು. ಅದು ಡಿಜಿಟಲ್ ಅರೆಸ್ಟ್ ಅನ್ನೋ ಒಂದು ದೊಡ್ಡ ಭಯಾನಕ ಜಾಲದಿಂದ. ಹೌದು, ಡಿಜಿಟಲ್ ಅರೆಸ್ಟ್ ಅವರ ಮನಸ್ಥಿತಿಯನ್ನು ಬದಲಾಯಿಸಿಬಿಟ್ಟಿತ್ತು. ಫುಲ್ ಚೇಂಜ್ ಆಗಿದ್ರು. ಡಿಜಿಟಲ್ ಅರೆಸ್ಟ್ ಬಗ್ಗೆ ಹೆಚ್ಚಿನ ಜನಕ್ಕೆ ಗೊತ್ತಿರಲಿಲ್ಲ. ಆದರೆ ಇವರು ಸರ್ಕಾರಿ ನಿವೃತ್ತ ಅಧಿಕಾರಿಯಾಗಿದ್ದರಿಂದ ಜೊತೆಗೆ ಅವರಲ್ಲಿ ಸ್ವಲ್ಪ ಕಾಮನ್ ಸೆನ್ಸ್ ಅಂದರೆ ಸಾಮಾನ್ಯ ಜ್ಞಾನ ಹೆಚ್ಚಿಗೆ ಇತ್ತು. ಪತ್ರಿಕೆಗಳನ್ನ ಓದ್ತಾ ಇದ್ರು ಮತ್ತು ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ತಿಳ್ಕೊಳ್ತಾ ಇದ್ರು. ಹೀಗಾಗಿ ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು ಅನ್ನೋದನ್ನ ಅವ್ರು ತಿಳ್ಕೊಂಡಿದ್ರು. ಅದಾಗಿದ್ದು ಹೀಗೆ, ಒಂದು ವಾರದ ಹಿಂದೆ ಅವ್ರಿಗೊಂದು ಕರೆ ಬಂದಿತ್ತು. ಅದು ಯಾವುದೋ ಪ್ರೈವೇಟ್ ನಂಬರಿಂದ ಬಂದಿದ್ದರಿಂದ ಇವರು ಆ ಫೋನ್ ಕಾಲ್ನ ಮೊದಲು ಮೊದಲು ರಿಸೀವ್ ಮಾಡೋದಕ್ಕೆ ಹೋಗಿರಲಿಲ್ಲ. ಆದರೆ ಮತ್ತೆ ಮತ್ತೆ ಆ ಫೋನ್ ಕಾಲ್ ಬಂದಾಗ ಅದು ದೂರದ ಮುಂಬೈನ ವಿಳಾಸವನ್ನು ತೋರಿಸ್ತಾ ಇತ್ತು. ಲೊಕೇಶನ್ನ ಮುಂಬೈ ಅಂತ ತೋರಿಸಿದ್ರಿಂದ ಯಾರೋ ಗೊತ್ತಿರೋರೇ ಇರಬೇಕು ಅಂತ ಫೋನನ್ನು ರಿಸೀವ್ ಮಾಡಿದ್ರು. ಫೋನ್ ಮಾಡಿದವನು ತಕ್ಷಣವೇ ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಪರಿಚಯ ಮಾಡಿಕೊಂಡ. ನನಗೂ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೂ ಏನು ಸಂಬಂಧ? ನನ್ನವೆಲ್ಲ ಕ್ಲಿಯರ್ ಆಗಿದೆಯಲ್ಲ, ನಾನೊಬ್ಬ ನಿವೃತ್ತ ಸರ್ಕಾರಿ ಅಧಿಕಾರಿ ರೀ, ಅವ್ರಿಗೂ ಅದೇ ಮಾತನ್ನು ಹೇಳಿದರು. ಆದರೆ ಅವನು, ನೀವು ನಿವೃತ್ತ ಸರ್ಕಾರಿ ಅಧಿಕಾರಿಯಾಗಿರಬಹುದು, ಆದರೆ ಎಂಥ ಕೆಲಸ ಮಾಡ್ತಿದ್ದೀರಾ ಗೊತ್ತೇನ್ರಿ ನೀವು? ಸಮಾಜ ಬಾಹಿರ ಕೆಲಸವನ್ನು ಮಾಡ್ತಾ ಇದ್ದೀರಾ, ಕಳ್ತನ ಮಾಡ್ತಾ ಇದ್ದೀರಾ, ಕಳ್ತನ ಮಾಡೋರಿಗೆ ಸಹಾಯ ಮಾಡ್ತಾ ಇದ್ದೀರಾ, ಕಳ್ಳ ಸಾಗಾಣಿಕೆ ಮಾಡೋರಿಗೆ ಸಹಾಯ ಮಾಡ್ತಾ ಇದ್ದೀರಾ. ಅವನು ಏನೇನೋ ಹೇಳ್ತಾ ಇದ್ದ. ಇಲ್ಲ, ನೀವೆಲ್ಲೋ ತಪ್ಪಾಗಿ ಫೋನ್ ಮಾಡಿದ್ದೀರಾ, ನಾನು ಆ ಥರದವನಲ್ಲ, ನೀವು ನಂಬರ್ನ ಇನ್ನೊಂದ್ಸರಿ ನೋಡಿ ಫೋನ್ ಮಾಡಿ ಆಯಿತಾ?
ಮೊದಲು ನಂಬಲಿಲ್ಲ. ಆದರೆ ಯಾವಾಗ ಅವನು ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳಿದ್ನೋ ಇವ್ರಿಗೂ ಸ್ವಲ್ಪ ಯೋಚನೆ ಆಯಿತು. ಏನು ಹೀಗೆ ಹೇಳ್ತಾ ಇದ್ದಾನಲ್ಲ ಇವನು, ಸರಿ ಒಂದಷ್ಟೊತ್ತು ಅವನೇನು ಹೇಳ್ತಾನೆ ಅನ್ನೋದನ್ನೇ ಕೇಳಿಸ್ಕೊಳ್ತಾ ಕೂತ್ಕೊಂಡ್ರು. ಈ ಮನುಷ್ಯನನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಂದ್ಕೊಂಡಿದ್ದ ಅವನು, ನಾನು ನೀವೇನೇನು ಮಾಡಿದ್ದೀರಾ ಅನ್ನೋ ಪೂರ್ಣವಾದ ದಾಖಲೆಗಳನ್ನ ಕೊಡ್ತೀನಿ, ನೋಡ್ತೀರಾ ಅಂತ ಎಲ್ಲ ದಾಖಲೆಗಳನ್ನು ಕೊಟ್ಟ. ಅಷ್ಟೇ ಅಲ್ಲ, ನೀವ್ಯಾರು ಅಂತ ಇವರು ಮತ್ತೊಮ್ಮೆ ಕೇಳಿದಾಗ ಅವನ fake I D, fake document ಎಲ್ಲನೂ ತೋರಿಸಿದ್ದ. ಇವ್ರಿಗೆ ಸ್ವಲ್ಪ ಸ್ವಲ್ಪ ನಂಬಿಕೆ ಬರ್ತಿತ್ತು. ಆದರೆ ಜೊತೆಗೆ ಆಗಾಗ ನಾನು ಫಾರಿನ್ಗೆ ಹೋಗ್ತಾ ಇರ್ತೀನಿ, ಜೊತೆಗೆ ಈ ಆನ್ಲೈನ್ ಯುಗದಲ್ಲಿ ಎಲ್ಲವೂ ಆನ್ಲೈನ್ ಆಗಿರೋದ್ರಿಂದ ನನ್ನ ಡೀಟೇಲ್ಸು ಡಾಕ್ಯುಮೆಂಟು ಸಿಗೋದೇನೋ ಅಂಥ ಕಷ್ಟವಲ್ಲ. ಯಾರಿಗೆ ಗೊತ್ತು, ಅವನ್ನೆಲ್ಲವನ್ನು ಕಲೆಕ್ಟ್ ಮಾಡಿಕೊಂಡು ನನಗೆ ಮೋಸ ಮಾಡಬೇಕು ಅಂತಲೇ ಬಂದಿರ್ಬೋದಲ್ಲ ಇವರ ಒಳ ಮನಸ್ಸು ಹೇಳಿತ್ತು. ಆಧಾರ್ ಕಾರ್ಡ್ ನಂಬರ್ ಸಮೇತ ಎಲ್ಲವನ್ನೂ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ ಅಂದರೆ ಇವನು ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡೇ ಎಲ್ಲ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಯಿತು. ಇವರು ನಂಬ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಂಗೆ ಅವನೇನು ಮಾಡ್ದ, ಅವನದ್ದೇ ರೀತಿ ಇರುವಂತಹ ಇನ್ನೂ ಮೂರ್ನಾಲ್ಕು ಜನರ ಹತ್ರ ಹೋದ. ಅಲ್ಲಿ ಎಲ್ಲವನ್ನು ವಿಡಿಯೋ ಕಾಲ್ ಮೂಲಕ ತೋರಿಸ್ದ. ನೋಡಿ, ನಾವೆಲ್ಲ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು, ನೀವು ಎಷ್ಟು ಮೋಸ ಮಾಡಿದ್ದೀರಾ, ಎಲ್ಲಿ ಏನು ಮಾಡ್ತಾ ಇದ್ದೀರಾ, ಎಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇದೆ. ಈಗ ನೀವು ಒಂದು ಕೆಲಸ ಮಾಡಬೇಕು, ಈಗ ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ, ಹೊರಗಡೆ ಹೋಗಂಗಿಲ್ಲ, ಯಾರ ಹತ್ರನೂ ಮಾತಾಡಂಗಿಲ್ಲ, ನಮ್ಮ ವಿಚಾರಣೆ ಮುಗಿಯೋವರೆಗೂ ನೀವು ಹಾಗೆ ಒಂದೇ ರೂಮ್ನಲ್ಲಿ ಇರಬೇಕು. ಅವನು ಹೇಳ್ತಾ ಹೋದ. ಇವರ ಬುದ್ಧಿ ಅದೆಷ್ಟು ವೇಗವಾಗಿ ಓಡ್ತು ಅವಾಗ ಅಂದರೆ, ಎದುರಿಗೆ ಆಗ ಮನೆ ಕೆಲಸದವನಿದ್ದ. ಆತನನ್ನು ಸನ್ನೆಯಲ್ಲೇ ಕರೆದ್ರು. ತಮ್ಮ ಸನ್ನೆ ಆತನಿಗೆ ಗೊತ್ತಾಗಬಾರ್ದು ಅಂತ, ಎದುರಿಗಿರೋನಿಗೆ ಗೊತ್ತಾಗಬಾರ್ದು ಅಂತ ಸುಮ್ಮನೆ ಕಣ್ಸನ್ನೆಯಲ್ಲೇ ಕರೆದ್ರು. ಅವನು ಇವರನ್ನೇ ನೋಡ್ತಾ ಇದ್ದ. ಮನೆ ಕೆಲಸದವನ ಹತ್ರ ಬಂದಾಗ ಕಣ್ ಸನ್ನೆಯಲ್ಲೇ ಪೊಲೀಸ್ಗೆ ಫೋನ್ ಮಾಡೋದಕ್ಕೆ ಹೇಳಿದ್ರು. ಏನದು, ಏನೋ ಸನ್ನೆ ಮಾಡ್ತಾ ಇರೋ ಹಾಗಿದೆ ಕೇಳ್ದ. ಇಲ್ಲ, ನನಗೇನು ಗೊತ್ತಿಲ್ಲಪ್ಪ, ನನಗೆ ಇವೆಲ್ಲ ಹೊಸದು ಕಣಪ್ಪ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೆ ಕಳ್ಳ ಸಾಗಾಣಿಕೆ ಕಳ್ಳತನ ಯಾವುದೂ ಗೊತ್ತಿಲ್ಲಪ್ಪ, ನನ್ನ ಮಕ್ಕಳು ಒಳ್ಳೆ ಕೆಲಸದಲ್ಲಿದ್ದಾರೆ, ನನಗೂ ಒಳ್ಳೆ ಪೆನ್ಷನ್ ಬರ್ತಾ ಇದೆ, ನಾನು ಯಾಕೆ ಈ ಥರ ಕೆಲಸಗಳನ್ನ ಮಾಡಲಿ? ಅವರು ಭಯಪಟ್ಟವರಂತೆ ತೋರಿಸ್ಕೊಳ್ತಾ ಇದ್ರು. ಯಾಕಂದ್ರೆ ಅವನಿಗೂ ಅನುಮಾನ ಬರಬಾರ್ದಲ್ಲ. ಇಲ್ಲ ಇಲ್ಲ, ಈಗ ಒಂದು ಕೆಲಸ ಮಾಡಿ, ನಿಮ್ಮನ್ನು ಈ ಕೇಸಿಂದ ವಿಮುಕ್ತ ಮಾಡಬೇಕು ಅಂದರೆ ನನಗೊಂದು ನೀವು ಫೇವರ್ ಮಾಡಲೇಬೇಕು. ಏನದು? ನನಗೆ ಫೇವರ್ ಅಂತ ಅಲ್ಲ, ನೀವು ಮಾಡಿರೋ ತಪ್ಪಿಗೆ ದಂಡ ಅಷ್ಟೇ ಅದು. ಏನದು? ಈಗ ನಿಮ್ಮ ಖಾತೆ ನಂಬರ್ ಹೇಳ್ತೀರಾ ಇಲ್ಲ ನೇರವಾಗಿ ನಮ್ಮ ಆಫೀಸಿಗೆ ಬರ್ತೀರಾ ಅಂತ ಕೇಳ್ದ. ನಿಮ್ಮ ಆಫೀಸ್ಗಾ? ಯಾಕೆ ಅಂದರು. ಯಾಕಾ? ಆಯಿತು ಅಂತ ಅಂದ್ಬಿಟ್ಟು ಒಂದರಿಂದ ಎರಡು ಗಂಟೆ ಟೈಮು ಅದೇ ವಿಚಾರಣೆಯನ್ನು ಮಾಡಿಬಿಟ್ಟ. ಇವ್ರಿಗೆ ತಲೆ ಕೆಟ್ಟೋಯ್ತು. ಇಲ್ಲ, ನಾನು ಮುಂಬೈಗೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲಪ್ಪ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಆದರೂ ನೀನು ಹೇಳ್ತಿದೀಯಾ, ಆ ತಪ್ಪನ್ನ ಬೇಕಾದರೆ ನನ್ನಿಂದೇನಾದರೂ ಗೊತ್ತಿಲ್ಲದೆ ಆಗಿದ್ರು ಅದನ್ನು ತಿದ್ಕೊಳ್ಳೋಣ, ನೀನು ಏನು ಹೇಳ್ತೀಯೋ ಹೇಳು, ಕೇಳ್ತೀನಿ ಅಂತ ಅಂದರು ಅವರು. ಏನಿಲ್ಲ, ಈಗ ನೀವು ಡಿಜಿಟಲ್ ಅರೆಸ್ಟ್ ಆಗಿರೋದ್ರಿಂದ ನೀವು ಅಲ್ಲಿಂದ ಮುಂಬೈಗೆ ಬರಲೇಬೇಕು, ನಮ್ಮ ಪ್ಲೇಸ್ಗೆ ಬರೋದಕ್ಕೆ ಸಾಧ್ಯ ಆಗತ್ತಾ?
ಇಲ್ವಲ್ಲ, ನಾನು ಇಲ್ಲಿಂದ ಈಗ ಮುಂಬೈ ಬರೋದಕ್ಕೆ ಸಾಧ್ಯನಾ? ಅದು ಫ್ಲೈಟ್ ಅಂದ್ರೂ ಅದಕ್ಕೂ ಎಲ್ಲ ನಾನು ಬುಕ್ ಮಾಡಬೇಕಲ್ವಾ, ಹಾಗೆ ಹೀಗೆ ಅಂತ ತಮ್ಮ ಅಳಲನ್ನು ತೋಡಿಕೊಳ್ಳೋ ಥರ ನಾಟಕ ಆಡೋದ್ರು ಇವರು. ಸರಿ, ಅವನು ಅದನ್ನೇ ಕಾಯ್ತಾ ಇದ್ದೆ, ಮಿಕಾ ಬಲೆಗೆ ಬಿತ್ತು ಅನ್ನೋ ಥರ ಒಂದು ಕೆಲಸ ಮಾಡಿ, ನಿಮ್ಮ ಅಕೌಂಟ್ ನಂಬರ್ ಹೇಳಿ, ಎಲ್ಲವನ್ನು ನಾವು ಮತ್ತೊಂದು ಸರಿ ಡೀಟೇಲ್ಸ್ ಆಗಿ ಚೆಕ್ ಮಾಡಬೇಕು ಅಂದರು. ಅಕೌಂಟ್ ನಂಬರ್ ಹೇಳಬೇಕಾ? ಹೇಳ್ತೀನಿ ಹೇಳ್ತೀನಿ ಅಂತ ಅಂದರು. ನೋಡ್ರಿ, ನೀವು ಅಕೌಂಟ್ ನಂಬರ್ ಹೇಳಲಿಲ್ಲ ಅಂದರೆ ನಿಮ್ಮ ಅಕೌಂಟಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಮಗೂ ಗೊತ್ತಾಗೋದಿಲ್ಲ, ಜೊತೆಗೆ ಅದರಿಂದ ನಿಮಗೂ ಸಮಸ್ಯೆ, ಯೋಚನೆ ಮಾಡಿ. ಮತ್ತೆ ಧಮಕಿ ಹಾಕ್ತಾ. ಆದರೂ ಇವರು ಆಯಿತು ಹೇಳ್ತೀನಿ ಹೇಳ್ತೀನಿ ಅಂತ ಸ್ವಲ್ಪ ಒಂದು ಎರಡು ನಿಮಿಷ ಯೋಚನೆ ಮಾಡಿದ್ರು. ನನಗೆ ಅಕೌಂಟ್ ನಂಬರ್ ಮರ್ತೋಗ್ಬಿಟ್ಟಿದೆ, ನನಗೆ ಮೊಬೈಲಲ್ಲಿ ಮೊಬೈಲ್ ಬ್ಯಾಂಕಿಂಗ್ ಇಲ್ಲ, ಇಂಟರ್ನೆಟ್ ಬ್ಯಾಂಕಿಂಗು ಇಲ್ಲ, ನಾನು ಒಳಗಡೆ ಹೋಗಿ ಪಾಸ್ಬುಕ್ ತರಬೇಕು, ತರ್ಬೋದಾ ಅಂದರು. ಹ್ಞೂ ಹಾಂ, ನೀವೇನೋ ಸ್ಕೀಮ್ ಮಾಡ್ತಾ ಇದ್ದೀರಾ, ಏನೋ ಐಡಿಯಾ ಮಾಡ್ತಾ ಇದ್ದೀರಾ, ಏನು ನಮ್ಮನ್ನೇ ಯಾಮಾಸಕ್ಕೆ ಹೋಗ್ತಾ ಇದ್ದೀರಾ ನೀವು? ಸರ್ಕಾರಿ ಇಲಾಖೆಗಳನ್ನ ಯಾಮಾಸಕ್ಕೆ ಹೋದರೆ ಎಂಥ ಪರಿಸ್ಥಿತಿಗೆ ಒಳಗಾಗ್ತೀರಾ ಗೊತ್ತಾ ನೀವು? ಮತ್ತೆ ಗದರ್ದ ಅವನು. ಇಲ್ಲ ಇಲ್ಲ, ಪಾಸ್ಬುಕ್ ತಗೊಂಬರ್ತೀನಿ ಅಷ್ಟೇ. ಆಯ್ತಾಯ್ತು, ಸರ್ಕಾರಿ ಅಧಿಕಾರಿ ಅಂತೀರಾ, ಎಲ್ಲ ಫೋನಲ್ಲಿ ಇಟ್ಕೊಳಕ್ಕಾಗಲ್ವೇಂದ್ರಿ ನೀವು? ಮತ್ತೆ ಇಂಥ ಪ್ರಕರಣಗಳಲ್ಲಿ ಯಾಕೆ ಸಿಕ್ಕಾಕೊಳ್ತೀರಾ? ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನ ಕೇಳಿ ಅವ್ರನ್ನ ಪಾಸ್ಬುಕ್ ತರೋದಕ್ಕೆ ಅಂತ ಕಳಿಸ್ದ. ಅವರು ಪಾಸ್ಬುಕ್ ತರ್ತೀನಿ ಅಂತ ಹೋದವರು ಎರಡೇ ನಿಮಿಷಕ್ಕೆ ಪಾಸ್ಬುಕ್ ತಗೊಬಂದರು. ಇನ್ನೇನು ಹಿಂಗೆ ಹೇಳಬೇಕು, ಆಗ ಕಾಲಿಂಗ್ ಬೆಲ್ ಸದ್ದಾಯ್ತು. ಯಾರೋ ಬಂದರು ಅನ್ಸುತ್ತೆ. ಯಾರೇ ಬಂದರೂ ಅಷ್ಟೇ, ನೀವು ಎದ್ದು ಹೋಗೋ ಹಾಗಿಲ್ಲ. ಯಾರದು? ಅಲ್ಲಿ ಯಾರಾದರೂ ಇದ್ದರೆ ಹೊರಗಡೆ ಇದ್ದು ಹಂಗೆ ಹೋಗ್ತಾರೆ. ಈಗ ಮೊದಲು ನಮ್ಮ ವಿಚಾರಣೆಯನ್ನ ಕಂಪ್ಲೀಟ್ ಮಾಡ್ರಿ. ನೀವು ಪ್ರತಿಯೊಂದಕ್ಕೂ ನಾಟಕ ಆಡ್ತಾ ಇದ್ದೀರಾ, ನೀವೇನೇನು ಮಾಡ್ತಾ ಇದ್ದೀರಾ, ನಿಮ್ಮ ಚಲನವಲನ ಎಲ್ಲ ನಮಗೆ ಗೊತ್ತಾಗ್ತಾ ಇದೆ ಇಲ್ಲಿ. ಸುಮ್ಮನೆ ಹೇಳ್ದ. ಸರಿನಪ್ಪ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡ್ರು. ಅಷ್ಟೊತ್ತಿಗೆ ಇವ್ರಿಗೆ ಪರಿಚಯ ಇದ್ದಂತಹ ಇನ್ಸ್ಪೆಕ್ಟರ್ ಸುಮುಖ್ ಅಲ್ಲಿಗೆ ಬಂದ. ಅವನು ಅವನನ್ನು ನೋಡಿ ಇವರ ಮುಖದಲ್ಲಿ ನಗು ಕಂಡು ಬಂತು. ಯಾಕೆ ನಗ್ತಾ ಇದ್ದೀರಾ? ಅತ್ ಕಡೆ ಫೋನ್ನಲ್ಲಿದ್ದವನು ಇವ್ರನ್ನ ಕೇಳ್ದ. ಏನಿಲ್ಲ, ನಿಮ್ಮ ನಿಜ ಬಣ್ಣ ನನಗೆ ಈಗ ಗೊತ್ತಾಗತ್ತೆ ಅಂದರು ಇವರು. ನಿಜ ಬಣ್ಣನ? ಏನದು? ಒಂದು ಡಿಪಾರ್ಟ್ಮೆಂಟ್ನೇ ಅವಮಾನಿಸ್ತೀರಿ ಅಂದರೆ ನೀವು? ಇಲ್ಲ, ಇಲ್ಲಿ ಯಾರೋ ಒಬ್ರು ಬಂದಿದ್ದಾರೆ, ಅವ್ರು ನಿಮ್ಮ ಹತ್ರ ಮಾತಾಡ್ತಾರಂತೆ ನೋಡಿ ಅಂದರು. ಯಾರದು ಅಂದ. ಯಾರದು ಅಂತಿದ್ದಂಗೆ ಇವರು ಇನ್ಸ್ಪೆಕ್ಟರ್ನ ಕರೆದ್ರು. ಸುಮುಖ ಅಲ್ಲಿಂದ ಬಂದವನೇ ಅವರ ಪಕ್ಕ ನಿಂತ. ಇನ್ಸ್ಪೆಕ್ಟರನ್ನು ನೋಡಿ ಡಿಜಿಟಲ್ ಅರೆಸ್ಟ್ ಮಾಡಿದ್ನಲ್ಲ ಅವನು ಮತ್ತು ಅವನ ಇಡೀ ಡಿಪಾರ್ಟ್ಮೆಂಟು ದಾಖಲೆ ಸಮೇತ ಇದೆ ಇದೆ ಅಂತ ಹೇಳ್ತಿದ್ರಲ್ಲ, ಅವರು ಹೆದ್ರಿಕೊಂಬಿಟ್ರು. ಓಹೋ, ಇದೇನೋ ಆಯ್ತಲ್ಲ ಎಡವಟ್ಟು ಅಂತ. ಆ ಕ್ಷಣನೇ ಅವರು ಕಾಲ್ ಕಟ್ ಮಾಡಿದ್ರು. ಇವ್ರಿಗೆ ಗೊತ್ತಾಗೋಯ್ತು, ಇಲ್ಲ ಟ್ರೇಸ್ ಮಾಡ್ತೀವಿ, ಯಾರು ಅಂತ ನೋಡ್ತೀವಿ ಅಂದರು. ಟ್ರೇಸ್ ಮಾಡಿದ್ರೆ ಅದು ಯಾರಿಗೂ ಸಿಗದೆ ಇರೋ ಪ್ಲೇಸ್ ಥರ ಇತ್ತು, ಮತ್ತು ಅದು ಲೊಕೇಶನ್ನೇ ಸರಿಯಾಗಿ ಟ್ರೇಸ್ ಮಾಡ್ತಾ ಇರಲಿಲ್ಲ ಒಂದು. ಆಮೇಲೆ ಅವ್ರು ಒಂದು ಸಾರಿ ಕಾಲ್ ಮಾಡಿದ ಮೇಲೆ ಈ ಥರ ಒಂದು ಸಮಸ್ಯೆ ಆಯಿತು ಅಂತಿದ್ದಂಗೆ ತಾವೇ ಫೋನ್ ಮಾಡಿದ್ದು ಅನ್ನೋ ಕುರುಹು ಯಾವುದೂ ಸಿಗಬಾರ್ದು, ಆ ರೀತಿಯಾಗಿ ಅಳಿಸ್ಬಿಟ್ಟಿದ್ರು. ಇನ್ಸ್ಪೆಕ್ಟರ್ ಸುಮುಖ್ ಮಹಾದೇವ್ ಅವ್ರನ್ನ ಕೇಳಿದ್ರು, ಅಲ್ಲ, ನಿಮ್ಗೆ ಇಷ್ಟೊಂದು ಐಡಿಯಾ ಹೆಂಗೆ ಬಂತು ಅಂತ. ಇಲ್ಲ ಸುಮುಖ್, ನಾನು ಡಿಜಿಟಲ್ ಅರೆಸ್ಟ್ ಆಗಿದ್ದೀನಿ ಅನ್ನೋದು ನನಗೆ ಗೊತ್ತಾಗೋಯ್ತು. ಅದಕ್ಕೆ ನಮ್ಮ ಕೆಲಸದವನ ಹತ್ರ ನಿನಗೆ ಫೋನ್ ಮಾಡೋಕ್ಕೆ ಕೇಳಿದೆ. ಆಮೇಲೆ ನಾನು ಇತ್ತೀಚೆಗೆ ಇವನ್ನೆಲ್ಲ ಓದ್ತಾ ಇದ್ದೆ. ಮೊನ್ನೆ ಅದು ಯಾರೋ ವಯಸ್ಸಾದ ಅಜ್ಜಿಗೆ ಇದೇ ರೀತಿ ಡಿಜಿಟಲ್ ಅರೆಸ್ಟ್ ಮಾಡಿ ಎರಡು ಎರಡೂವರೆ ಕೋಟಿ ರೂಪಾಯಿ ಅವ್ರ ಖಾತೆಯಿಂದ ಹಣ ತಗೊಂಡಿದ್ದಾರಂತೆ. ಇನ್ಯಾರೋ ಕಾಲೇಜ್ ಹೋದ ಹುಡುಗ ಹುಡುಗಿರು ಅವ್ರನ್ನೂ ಕೂಡ ಈ ಥರ ಡಿಜಿಟಲ್ ಅರೆಸ್ಟ್ ಮಾಡಿ ಅವ್ರ ಅಪ್ಪ ಅಮ್ಮ ಶ್ರೀಮಂತರು ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ವಿವಸ್ತ್ರ ಬೇರೆ ಮಾಡಿದಾರ್ರಿ ಇವರು. ಇಂಥವ್ರನ್ನ ನಾನು ನಂಬ್ತೀನ? ಇನ್ನೆಲ್ಲ ಗೊತ್ತಾಗಿತ್ತಲ್ಲ. ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಹೇಳ್ತಾ ಇತ್ತು, ಡಿಜಿಟಲ್ ಅರೆಸ್ಟ್ ಅಂದರೆ ಹುಷಾರಾಗಿರಿ, ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಆನ್ಲೈನ್ನಲ್ಲಿ ಯಾವ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡೋದಿಲ್ಲ, ಏನಿದ್ರು ನೇರವಾಗಿ ಬರ್ತೀವಷ್ಟೇ. ಜೊತೆಗೆ ನೀವು ಆನ್ಲೈನ್ನಲ್ಲಿ ವ್ಯವಹಾರ ಮಾಡಬೇಕಾದ್ರೆ ಆನ್ಲೈನ್ನಲ್ಲಿ ಈ ಥರ ಯಾರ ಹತ್ರನಾದರೂ ಮಾತಾಡಬೇಕಾದ್ರೆ ಬಹಳ ಹುಷಾರಾಗಿರಿ ಅನ್ನೋ ಜಾಹೀರಾತುಗಳನ್ನೆಲ್ಲ ನಾನು ನೋಡ್ತಾ ಇದ್ದೆ. ಅದನ್ನೆಲ್ಲ ನೋಡಿ ನಾನು ಸ್ವಲ್ಪ ಬುದ್ಧಿವಂತನಾದೆ. ಇಲ್ಲದೇ ಇದ್ದರೆ ನಾನು ಬೇರೆಯವ್ರ ಥರ ದಡ್ಡನಾಗಿ ನನ್ನ ಅಕೌಂಟ್ ನಂಬರ್ ಏನಾನ ಕೊಟ್ಟಿದ್ರೆ ಅಕೌಂಟ್ನಲ್ಲಿರೋದನ್ನೆಲ್ಲ ತಗೊಂಬಿಡ್ತಾ ಇದ್ರು. ಮಹಾದೇವ್ ಅವರ ಬುದ್ಧಿವಂತಿಕೆಯನ್ನು ನೋಡಿ ಸುಮುಖ್ಗೆ ಖುಷಿಯಾಯಿತು. ಅಷ್ಟೇ ಸರ್, ನೀವು ಈಗ ತೋರಿದಂತಹ ಸಮಯ ಪ್ರಜ್ಞೆ ಮತ್ತು ಕಾಮನ್ ಸೆನ್ಸ್ ಇದೆಯಲ್ಲ, ಪ್ರತಿಯೊಬ್ಬರು ಇದನ್ನು ತೋರಿದ್ರೆ ಖಂಡಿತವಾಗಿಯೂ ಯಾವ ಸಮಸ್ಯೆನೂ ಆಗಲ್ಲ. ಈ ಡಿಜಿಟಲ್ ಅರೆಸ್ಟು ಈ ಥರ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಒಂದು ಒಳ್ಳೆ ಬೆಲೆ ಕಲಿಸ್ದಂಗೆ ಆಗತ್ತೆ. ಇದನ್ನು ಇಲ್ಲಿಗೆ ಬಿಡಬೇಡಿ, ನಿಮ್ಮ ಸ್ನೇಹಿತರಿಗೂ ಇದನ್ನು ಹೇಳಿ ಮತ್ತು ಸುತ್ತಮುತ್ತಲಿನ ಜನಕ್ಕೂ ಇದ್ರ ಬಗ್ಗೆ ಅರಿವು ಮೂಡಿಸಿ. ಪಾಪ ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಎಷ್ಟೋ ಜನ ಎದುರಿಸ್ಬಿಟ್ರೆ ಸಾಕು, ನಿಮಗೆ ಉಗ್ರರ ಲಿಂಕ್ ಇದೆ ಅಂತ ಹೇಳಿದ್ರೆ, ಅಥವಾ ಕಳ್ಳ ಸಾಗಾಣಿಕೆ ಮಾಡ್ತಿದ್ದೀರಾ ಅಂದರೆ, ಅಥವಾ ಬೇರೇನಾದರೂ ಹೇಳಿದ್ರೆ ಎದ್ರುಕೊಂಬಿಡ್ತಾರೆ, ತಮ್ಮ ಹತ್ರ ಇರೋದನ್ನೆಲ್ಲ ಕೊಟ್ಬಿಡ್ತಾರೆ. ಅಂಥ ಅಮಾಯಕರೇ ಇವ್ರ ಟಾರ್ಗೆಟ್ಟು. ಇನ್ಮೇಲೆ ಅಂಥವ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಸುಮುಖ್ ಕೂಡ ಠಾಣೆಗೆ ಹೋಗ್ತೀನಿ ಅಂತ ಹೊರ ನಡೆದ. ಆನಂತರ ಮಹಾದೇವ್ ಅವರು ಕೂತ್ಕೊಂಡು ಯೋಚನೆ ಮಾಡಿದ್ರು, ಎಂತೆಂಥ ಜನ ಇದ್ದಾರಪ್ಪ, ಸ್ವಲ್ಪ ಅಮಾಯಕರು ಅಂತ ಗೊತ್ತಾದರೆ ಅಥವಾ ಅವ್ರ ಹತ್ರ ಸ್ವಲ್ಪ ದುಡ್ಡಿದೆ ಅಂತ ಗೊತ್ತಾದರೆ ಮೈ ಬಗ್ಸಿ ದುಡ್ದು ತಿನ್ನಬೇಕು ಅನ್ನೋದು ಯಾರಿಗೂ ಇಲ್ಲ. ಬೇರೆಯವ್ರ ಹತ್ರ ಇರೋದನ್ನ ಹೊಡ್ಕೊಂಡು ಹೆಂಗೆ ತಿನ್ನೋದು ಅಂತ ಯೋಚನೆ ಮಾಡ್ತಾರಲ್ಲ. ಅಯ್ಯೋ ರಾಮ, ಯಾವಾಗ ಇವರಿಗೆಲ್ಲ ಬುದ್ಧಿ ಕೊಡ್ತೀಯೋ, ಅಥವಾ ಜಗತ್ತಿನ ವಿನಾಶಕ್ಕೆ ಇವರೆಲ್ಲ ಹಿಂಗೆ ಮಾತಾಡ್ತಾ ಇದ್ದಾರೋ ಮಾಡ್ತಾ ಇದ್ದಾರೋ ನಿನಗೇ ಗೊತ್ತಪ್ಪ ಅಂತ ಹೇಳಿ ದೂರದ ಅಮೇರಿಕಾದಲ್ಲಿದ್ದ ಮಕ್ಕಳಿಗೂ ಕೂಡ ತನಗೆ ಯಾವ ಪರಿಸ್ಥಿತಿ ಆಯಿತು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ನೀವು ಕೂಡ ಹುಷಾರಾಗಿರಿ ಅನ್ನೋ ಮಾತನ್ನ ಹೇಳಿದ್ರು. ಸ್ನೇಹಿತರೆ, ಡಿಜಿಟಲ್ ಅರೆಸ್ಟ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕಂಡುಬಂದಿರುವಂತಹ ಹೊಸದೊಂದು ಸ್ಕ್ಯಾಮ್. ಇದು ನಿಮ್ಮನ್ನ ನಿಮ್ಮಲ್ಲ ನಿಮ್ಮನ್ನ ನಿಮ್ಮೊಳಗೆ ಬಂದಿಯಾಗುವಂತೆ ಮಾಡಿ ನಿಮ್ಮೊಳಗಿರುವಂತಹ ಹಣವನ್ನೆಲ್ಲ ದೋಚುವಂತಹ ಹೊಸದೊಂದು ಕಳ್ಳಜಾಲ. ಇದರ ಬಗ್ಗೆ ನೀವು ಕೂಡ ಹುಷಾರಾಗಿರಿ. ಸ್ನೇಹಿತರೆ, ನಮ್ಮ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಿಳಿಸಿ. ಧನ್ಯವಾದಗಳು.